ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ನಾನು ವಂದೇ ಭಾರತ್ ಟ್ರೈನ್ನ ವ್ಲಾಗ್ ಹಾಕಿದ್ದೀನಿ, ಅದರ ಮಾಹಿತಿ ಸಹ ಕೊಟ್ಟಿದ್ದೀನಿ ಹೇಗಿದೆ ಇದು ಅಂಥೇಳಿ. ನೀವು ಬೇಕಾದರೆ ಚಾನಲಲ್ಲಿ ಹೋಗಿ ನೋಡಿ, ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಹ ಲಿಂಕ್ ಇದೆ, ನೋಡ್ಕೋಬೋದು. ನಾವು ಇವಾಗ ಬಂದಿದ್ದೀವಿ ತಿರುಪತಿ ಸ್ಟೇಷನ್ನಲ್ಲಿ. ಈ ವ್ಲಾಗ್ನಲ್ಲಿ ನಾನು ಮಾಹಿತಿ ಕೊಡ್ತೀನಿ ತಿರುಪತಿಯಲ್ಲಿ ನೀವು ಎಲ್ಲಿ ಉಳ್ಕೋಬಹುದು ಅಂತ. ನಮಸ್ಕಾರ ಸ್ನೇಹಿತರೆ, ನಾವು ಟ್ರೈನಿಂದ ಇಳಿದುಕೊಂಡ್ವಿ. ಇದು ತಿರುಪತಿ ಸ್ಟೇಷನ್ ನೋಡಿ. ಪ್ರಧಾನಮಂತ್ರಿ ಮೋದಿಯವರ ಆ್ಯಡ್ ಸಹ ಇದೆ, ಅದು ಟ್ಯಾಪ್ ವಾಟರ್ದು ನಿಮಗೆ ಕಾಣಿಸಿರಬಹುದು ಅಂತ ಅನ್ಕೋತೀನಿ. ಸ್ನೇಹಿತರೆ, ತಿರುಪತಿ ಸ್ಟೇಷನ್ನಿಂದ ತುಂಬ ಹತ್ರನೇ ರೂಮ್ಸ್ಗಳೆಲ್ಲ ಸಿಗುತ್ತವೆ. AC rooms ಬೇಕಾದರೆ AC rooms ನಿಮಗೆ ಯಾವ ಥರ ಬೇಕಾದರೂ ಸಿಗುತ್ತವೆ. ಇಲ್ಲಿ ನೋಡಿ, ಇದು ಪ್ರಧಾನಮಂತ್ರಿಯವರ ಆ್ಯಡು ಟ್ಯಾಪ್ ವಾಟರ್ದು ಸ್ಟೇಷನ್ನಲ್ಲಿ ಹಚ್ಚಿದ್ರು, ಅದಕ್ಕೆ ನಿಮಗೂ ತೋರಿಸೋಣ ಅಂತ ತೋರಿಸ್ದೆ. ನೋಡಿ ಸ್ನೇಹಿತರೆ, ನಾವು ಇಲ್ಲಿ ಬಂದಿದ್ದೀವಿ ಶ್ರೀ ವಿಷ್ಣು ಭವನ ಅಂಥೇಳಿ. AC deluxe ರೂಮ್ಸ್ಗಳು ಅವೈಲೇಬಲ್ ಇದ್ವು ಇಲ್ಲಿ. ನಾನು ಹೇಳ್ತೀನಿ ನಮಗೆ ಎಷ್ಟು ಬಿತ್ತು ಅಂತ ಸಹ ಹೇಳ್ತೀನಿ. ಇಲ್ಲಿ ನೋಡಿ, ನಾವು ಬಂದಿದ್ವಿ, ಮೇಲ್ಗಡೆ ನಮಗೆ ಸಿಕ್ತು ರೂಮ್ಗಳು. 2 ರೂಮ್ ತೊಗೊಂಡಿದ್ವಿ ನಾವು. ಆ ರೂಮ್ ಹತ್ರ ಬಾಲ್ಕನಿ ಸಹ ಇತ್ತು. ಆ ಬಾಲ್ಕನಿಯಿಂದಲೇ ನಾನು ಈ Tirumala ಗುಡ್ಡ ತೋರಿಸ್ತಾ ಇದ್ದೀನಿ. ಪರ್ವತ ನೋಡಿ, ಇದು Tirumala ಪರ್ವತ ಸ್ನೇಹಿತರೆ. ಇದು ನಾವು ಹೋಗಿದ್ದು ಸಮಯ 3:30 ಗಂಟೆ. ಇವಾಗ 3:30 ಗಂಟೆ ಆಗಿತ್ತು ನಾನು ಈ ವಿಡಿಯೋ ತೆಗಿತಾ ಇದ್ದಾಗ. ಇದು ನೋಡಿ, ನಾವು ಬಂದಿರೋ ರೂಮ್ಸ್ಗಳು. 2 ರೂಮ್ಸು ನಾವು ಬುಕ್ ಮಾಡಿದ್ವಿ. ಒಂದು ರೂಮ್ಗೆ 2300 ರೂಪಾಯಿ ಅಂತೆ. AC room ಇತ್ತಲ್ಲ ಇದು. ಆಮೇಲೆ ಕೆಳಗಡೆ ತಿರುಪತಿಯಲ್ಲಿ ತುಂಬ ಕಾಸ್ಟ್ಲಿಯಾಗಿರುತ್ತವೆ ರೂಮ್ಗಳು. ನೀವು AC room book ಮಾಡ್ತೀರಾ ಅಂತಂದರೆ 2 ರೂಮ್ಗೆ, ಒಂದು ರೂಮ್ಗೆ 2300 ಬಿತ್ತಂದರೆ 2 ರೂಮ್ಗೆ ಎಷ್ಟು ಬಿತ್ತು ಒಂದು ದಿನಕ್ಕೆ ಅಂತ ನೀವು ತಿಳ್ಕೊಬಹುದು. ನಾವು ಒಂದು ದಿನ ಇದ್ದಿದ್ವಿ, ಮರು ದಿವಸ ಮತ್ತೆ ಮೇಲ್ಗಡೆ Tirumala ಕ್ಕೆ ನಾವು ಹೋಗಿದ್ವಿ. ನಾನು ಇದು ಸುತ್ತಮುತ್ತಿನ ನಿಮಗೆ ತೋರಿಸ್ತೀನಿ ನೋಡಿ. ಇದು ತಿರುಪತಿ ಸ್ನೇಹಿತರೆ, ಅಂದರೆ Tirumala ಮೇಲ್ಗಡೆ ಇದೆ, ಕೆಳಗಡೆ ಇರೋದು ತಿರುಪತಿ. ಬಾಲ್ಕನಿಯ ವ್ಯೂಸ್ ನಾನು ತೋರಿಸ್ತಾ ಇದ್ದೀನಿ. ಬಾಲ್ಕನಿ ಅಂದರೆ ತುಂಬ ಚೆನ್ನಾಗೇ ಇತ್ತು, ದೊಡ್ಡದಿತ್ತು.
ಈ ನಾವು ಇದ್ದೀವಲ್ಲ ರೂಮ್ಸು, ಆ ರೂಮಿನ ಎದುರುಗಡೆನೇ ಇಲ್ಲಿ ನೋಡಿ ಆ ಗುಟ್ಟ ನಾನು ಮಧ್ಯಾಹ್ನ ತೋರಿಸ್ತೀನಲ್ಲ ನಿಮಗೆ, 3:30 ಗಂಟೆ ಆಗಿತ್ತು ಅಂಥೇಳಿ. ಇದು ಮಹಾದ್ವಾರದ ಲೈಟಿಂಗ್ ಹಾಕಿದ್ರು, ಆ ಮಹಾದ್ವಾರ ಕಾಣಿಸ್ತಾ ಇದೆ ನೋಡಿ. ನಾನು ಫೋಟೋ ಹಾಕಿದ್ದೀನಿ, ಫೋಟೋನಲ್ಲಿ ನೋಡಿ ಈ ಥರ ಕಾಣಿಸುತ್ತೆ ರಾತ್ರಿಯಲ್ಲಿ ಶ್ರೀ ವೆಂಕಟೇಶ್ವರ ದೇವರದ ಮಹಾದ್ವಾರ ಅದು. ಈ ಮಂದಿರ ಕಾಣಿಸ್ತಾ ಇದೆಯಲ್ಲ ಸ್ನೇಹಿತರೆ, ಈ ಮಂದಿರ ಗೋವಿಂದರಾಜಸ್ವಾಮಿ ಮಂದಿರ ಅಂಥೇಳಿ. ನೆಕ್ಸ್ಟ್ ವ್ಲಾಗ್ನಲ್ಲಿ ಇದನ್ನು ನಿಮಗೆ ಖಂಡಿತ ನಾನು ತೋರಿಸ್ತೀನಿ. ಈ ಮಂದಿರದ ವಿಶೇಷತೆ ಏನು ಅದು ಸಹ ಹೇಳ್ತೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಅದೇ Tirumala ದ ಗೇಟು, ಮಹಾದ್ವಾರ ಅದು. ಸ್ನೇಹಿತರೆ, ನೀವು ಅನ್ಕೋತಾ ಇರ್ಬೋದು ನಾವು ಸಹ ತಿರುಪತಿಯಲ್ಲಿ ಇರಬೇಕಾದ್ರೆ ಇಷ್ಟು ದುಡ್ಡು ಕೊಡಬೇಕಾ ಅಂಥೇಳಿ. ಇಲ್ಲ ಸ್ನೇಹಿತರೆ, ಸಾಮೂಹಿಕ ರೂಮ್ಸ್ಗಳು ಸಹ ಸಿಗುತ್ತವೆ. ಅಂದರೆ ಒಂದು ಹಾಲ್ ಥರದ ರೂಮ್ಗಳು ಇರುತ್ತವೆ, ಅದು ಶೇರ್ ಮಾಡ್ಕೊಳ್ಳೋಕ್ಕೆ ಮಂಚಗಳು ಇರುತ್ತವೆ ತುಂಬ. ಅಂಥದ್ರಲ್ಲಿ ಹೋದರೆ 100 ರೂಪಾಯಿ ಏನೋ ಹಾಗೆ ಇರುತ್ತೆ. ಅದ್ರ ಬಗ್ಗೆ ಮಾಹಿತಿ ಕೊಡು ಅಂದರೆ ಕೂಡ ಕೊಡ್ತೀನಿ, ನೀವು ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಇದು ನೋಡಿ ಗೋವಿಂದರಾಜಸ್ವಾಮಿ ಮಂದಿರ. ಇದು ನೆಕ್ಸ್ಟ್ ವ್ಲಾಗ್ನಲ್ಲಿ ಬರುತ್ತೆ, ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ.